ಎಲ್ರಿಗೂ ನಮಸ್ಕಾರ, ನನ್ನ ಚಾನೆಲ್ಗೆ ಸ್ವಾಗತ. ನಾನು ರೀಸೆಂಟಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೆ. ಬೆಂಗಳೂರಿನ ಯಶವಂತಪುರ ರೈಲ್ವೆ ಸ್ಟೇಷನಿಂದ ಕುಕ್ಕೆಗೆ ಹೋಗಿದ್ದು. ನನ್ನ ಈ ಜರ್ನಿ ಹೇಗಿತ್ತು, ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಹಾಗೆ ಕುಕ್ಕೆಯಲ್ಲಿ ನನಗಾದ ಅನುಭವವನ್ನು ನಾನು ಹಂಚ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿ, ನೀವು ಭೇಟಿ ಕೊಡೋದಾದರೆ ನಿಮಗೂ ಯೂಸ್ ಆಗುತ್ತೆ. ನಾವು ಯೂಶ್ವಲಿ ಟ್ರೈನ್ ಜರ್ನಿ ತುಂಬ ಕಡಿಮೆ ಮಾಡೋದು, ಅದಕ್ಕೆ ಈ ಸಾರಿ ಟ್ರೈನಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಅದನ್ನು ಚೇರ್ ಕಾರಲ್ಲಿ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿರೋದು. ಚೇರ್ ಕಾರ್ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ನಿಮಗೆ ಇಲ್ಲಿ ನೀವು ಸೀಟ್ಸ್ನ ನೋಡ್ಬೋದು, ಒಂದೊಂದಾಗೆ ನಿಮಗೆ ಥಿಯೇಟರಲ್ಲಿ ಇರುತ್ತಲ್ವ, ಆ ಥರ ಸಪ್ರೇಟ್ ಸೀಟ್ಸ್ಗೆ ನೀವು ಪೇ ಮಾಡ್ತೀರಾ. ಹಾಗೆ ಇದು ಕಂಪ್ಲೀಟ್ ಎ ಸಿ ಆಗಿರುತ್ತೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ನೀವು ನೋಡ್ಬೋದು ಇಲ್ಲಿ ಪ್ರತಿಯೊಂದು ಐದು ಹತ್ತು ನಿಮಿಷಕ್ಕೆ ನಿಮಗೆ ಸ್ನ್ಯಾಕ್ಸ್ ಸಹ ಸಿಕ್ ಅಂದರೆ ಬರ್ತಾ ಇರ್ತಾರೆ ಸೆಲ್ ಮಾಡೋದಕ್ಕೆ. ಯಶವಂತಪುರದಿಂದ ಟ್ರೈನ್ ಸ್ಟಾರ್ಟ್ ಆಯಿತು, ಬನ್ನಿ ಹೋಗೋಣ. ಈ ಥರ ಒಂದು ಟೇಬಲ್ ಸಹ ಸಿಕ್ಕಿತ್ತು, ಸೊ ನೀವು ಏನಾದರೂ ಐಟಮ್ಸ್ನ ಆರಾಮವಾಗಿ ಅದರಲ್ಲಿ ಇಟ್ಕೋಬೋದು. ಹೊರಗಡೆ ಬಿಸಿಲಿರೋದಂತೂ ನಿಮಗೆ ಫೀಲೇ ಆಗಲ್ಲ, ಅಷ್ಟು ಕೂಲಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಹಾರ್ಸ್ ಸ್ಟಡ್ ಕುಣಿಗಲ್ ಹತ್ರ ಇರುವಂಥದ್ದು. ರೇಸ್ಗಾಗಿ ಕುದುರೆಗಳನ್ನ ಟ್ರೈನ್ ಮಾಡ್ತಾರೆ ಇಲ್ಲಿ ನೋಡಿ. ಹಾಗೆ ಟ್ರೈನ್ ಜರ್ನಿ ಎಷ್ಟೋ ಜನಕ್ಕೆ ಇಷ್ಟ ಆಗುತ್ತೆ, ಯಾಕಂದರೆ ಈ ಥರ ನೀವು ಆರಾಮವಾಗಿ ಸ್ನ್ಯಾಕ್ಸ್ ತಿಂತಾ ಇರ್ಬೋದು. ಹಾಗೆ ನೀವು ಕುಕ್ಕೆಗೆ ಹೋಗುವಂತಹ ರೂಟ್ ಏನಿದೆ ಅದು ತುಂಬ ಗ್ರೀನಾಗಿದೆ. ನೀವು ನೇಚರ್ನ ಎಂಜಾಯ್ ಮಾಡುವಂಥವ್ರಾಗಿದ್ದರೆ ತುಂಬ ಇಷ್ಟನೂ ಆಗುತ್ತೆ ನಿಮಗೆ. ಎಲ್ಲೋ ಒಂದು ಕಾಡಲ್ಲಿ ಹೋಗ್ತಿರುವಂತಹ ಅನುಭವ ನಿಮಗಾಗತ್ತೆ. ಹಾಗೆ ಎಷ್ಟೋ ಒಂದು ನವಿಲುಗಳನ್ನ ನಾನು ನೋಡಿದೆ ಅಲ್ಲಿ ಹೋಗ್ತಾ ದಾರಿಯಲ್ಲಿ. ನೀವಿಲ್ಲಿ ನೋಡ್ಬೋದು, ಈ ಥರ ಪ್ರತಿಯೊಂದು ಎರಡು ಗಂಟೆಗೊಮ್ಮೆ ಕಸವನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಬ್ಬರು ಬರ್ತಾ ಇರ್ತಾರೆ. ಅದಕ್ಕಾಗಿ ಚೇರ್ ಕಾರ್ ತುಂಬ ಕ್ಲೀನಾಗಿರತ್ತೆ. ನೋಡಿ, ನೇಚರ್ನ ಎಂಜಾಯ್ ಮಾಡಿ. ಹಾಗೆ ಎಷ್ಟೋ ಜನ ಬೆಂಗಳೂರಿಂದ ನೀವು ಕೇಳಿರ್ತೀರ, ಸಕಲೇಶ್ಪುರಕ್ಕೆ ಹೋಗ್ತಾರೆ ಟ್ರೆಕ್ಕಿಂಗ್ ಅಂತ ಹೇಳಿ. ಸೊ ಇದೇ ರೂಟಲ್ಲಿ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ನಿಮಗೆ ಹತ್ರ ಹತ್ರ ಒಂದು ಆರು ಗಂಟೆ ಆಗುತ್ತೆ ಬೆಂಗಳೂರಿಂದ ಕುಕ್ಕೆ ತಲುಪೋದಕ್ಕೆ. ಅಲ್ಲಲ್ಲಿ ಟ್ರೈನ್ ಅಂದರೆ ಸ್ವಲ್ಪ ಸ್ಲೋ ಆಗಿ ಸ್ಟಾಪ್ ಮಾಡ್ತಾರೆ. ನಿಮಗೆ ಬೋರೇ ಆಗಲ್ಲ, ಯಾಕಂತಂದರೆ ಸುತ್ತಲೂ ಇಂಥ ಒಳ್ಳೆ ವಾತಾವರಣ ಇರುವಾಗ ಯಾರಿಗೆ ತಾನೇ ಬೋರ್ ಆಗುತ್ತಲ್ವ. ಕೈಯಲ್ಲಿ ಸ್ನ್ಯಾಕ್ಸು, ಸುತ್ತ ಇಂಥ ವಾತಾವರಣ, ಕೂಲಾಗಿರುವಂತಹ ಟ್ರೈನ್. ಹಾಗೆ ನಿಮಗೆ ನೆಟ್ವರ್ಕ್ ಸಹ ಸರಿಯಾಗಿ ಸಿಗ್ತಿರಲ್ಲ ಅಲ್ಲಿ, because ಅದು ಆಲ್ಮೋಸ್ಟ್ ನಿಮಗೆ ಕಾಡಲ್ಲಿ ಹೋಗೋ ಅನುಭವ ಆಗತ್ತೆ. ಒಟ್ಟು ಐವತ್ತೇಳು ಟನಲ್ ಸಹ ಬರುತ್ತೆ ನೀವು ಕುಕ್ಕೆ ರೈಲ್ವೆ ಸ್ಟೇಷನ್ ತಲುಪೋ ಅಷ್ಟರಲ್ಲಿ.
ನೋಡಿ, ಈ ಥರ ಟನೆಲ್ಸ್ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಹೊರಗಡೆ ತುಂಬ ಡಾರ್ಕ್ ಆಗಿದೆ. ಇವಾಗ ನೋಡಿ, ಈ ಟನೆಲ್ಲಿಂದ ಹೊರಗಡೆ ಬಂದಾಗ ನೀವು ನೋಡ್ಬೋದು ಈ ಥರ ಐವತ್ತೇಳು ಟನಲ್ಸ್ ಬರುತ್ತೆ. ವಿಡಿಯೋಗಿಂತ ನೀವು ಡೈರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ನೀವು ರಸ್ತೆ ದಾರಿ ಅಥವಾ ಫ್ಲೈಟ್ ಮೂಲಕನೂ ಕುಕ್ಕೆಗೆ ಹೋಗ್ಬೋದು. ಟ್ರೈನ್ ಜರ್ನಿ ಸ್ವಲ್ಪ ಸೇಫ್ ಅಂತಲೇ ಹೇಳ್ಬೋದು, ಯಾಕಂದರೆ ಕಂಪ್ಲೀಟ್ ಸ್ವಲ್ಪ ಘಾಟ್ ಸೆಕ್ಷನ್ ಥರ ಇರುತ್ತಲ್ವ. ನೋಡಿ, ಇಲ್ಲಿ ಮನೆಗಳೆಲ್ಲ ಹೇಗಿದೆ. ಸೊ ರೈಲ್ವೆ ಸ್ಟೇಷನಲ್ಲಿ ಇಳ್ದಾದ್ಮೇಲೆ ನಿಮಗೆ ಇಲ್ಲಿ ಈ ಥರ ಬಸ್ಸಸ್ ಸಿಗುತ್ತೆ. ಲೇಡೀಸ್ಗೆ ಹೇಗೋ ಫ್ರೀ ಇರುತ್ತೆ. ಸೊ ಜೆಂಟ್ಸ್ಗೆ ಟ್ವೆಂಟಿ ರುಪೀಸ್ ಏನೋ ತೊಗೊಳ್ತಾರೆ. ಅಥವಾ ನಿಮ್ಮ ಈ ಥರ ಜೀಪ್ಸಲ್ಲಿ ಹೋದರೆ ಸಿಕ್ಸ್ಟಿ ರುಪೀಸ್, ಅಥವಾ ಆಟೋ ಅಲ್ಲಿ ಹೋಗ್ಬೋದು. ನಿಯರ್ಲಿ ನಿಮಗೆ ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟರ್ ಇದೆ ರೈಲ್ವೆ ಸ್ಟೇಷನಿಂದ ಕುಕ್ಕೆಗೆ. ನೀವಿಲ್ಲಿ ನೋಡ್ತಿರ್ಬೋದು. ಸೊ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದ ತಕ್ಷಣ ನಿಮಗೆ ಈ ಥರ ಇರುತ್ತೆ. ಸುತ್ತ ಹತ್ರನೇ ಎಷ್ಟೊಂದು ರೂಮ್ಸ್, ಹೋಟೆಲ್ಸ್ ಎಲ್ಲ ಇರುತ್ತೆ. ನೀವು ಟೆಂಪಲ್ ರೂಮ್ಸ್ ಬೇಕಾಗಿದ್ದರೆ ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗಬೇಕು. ಆನ್ಲೈನ್ ಲಿಂಕ್ ಇರುತ್ತೆ, ಅದು ನಿಮಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಹಾಗೆ ಒಂದು ಆ್ಯಾವ್ರೇಜ್ ರೂಮ್ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಒಳ್ಳೆ ಹೋಟೆಲ್ ಬೇಕು ಅಂತಂದರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ without A C. With A C ಬೇಕು ಅಂತಂದರೆ ಟೂ ತೌಸಂಡ್ ರುಪೀಸ್ ಪ್ಲಸ್ ಆಗುತ್ತೆ. ಹಾಗೆ ಈ ಥರ ಮನೆ ಥರ ಇರುತ್ತಲ್ವ, ಎಷ್ಟೊಂದು ಜನ ಸೇರಿ ಹೋದಾಗ ಇದು best option. Basic minimum needs ಇರುತ್ತೆ ನಿಮಗೆ, ಫ್ಯಾನ್, ವಾಶ್ರೂಮ್ ಎಲ್ಲ. ಮತ್ತು ಇಲ್ಲಿ ನೋಡ್ಬೋದು ತ್ರೀ ಫೋರ್ ಬೆಡ್ಸ್ನ ಒಂದೇ ರೂಮಲ್ಲಿ ಹಾಕಿರ್ತಾರೆ. ಸೊ ಎಷ್ಟೋ ಜನ ಸೇರಿ ಹೋದಾಗ ಇದು ಒಂದು best option. Seven hundred rupees charge ಮಾಡ್ತಾರೆ ನಿಮಗೆ ಒಂದು ರೂಮ್ಗೆ. ಈಚಾಗಿ ಲಗೇಜ್ ಇಟ್ಟಾಯಿತು. ಇವಾಗ ಸಂಜೆ ಆಗಿದೆ. ಸೊ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಆಯಿತು, ಸಂಜೆ ಆಯಿತು. ಸ್ವಲ್ಪ ನೋಡ್ಕೊಂಡು ಬರೋಣ ಟೆಂಪಲ್ ಹತ್ರ ಏನೇನಿದೆ, because first time ಹೋಗಿರೋದು, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅದರಲ್ಲಿ ಬೇರೆ ಟೆಂಪಲ್ಗೆ ಹೋಗುವಾಗ ಕೆಲವು ಗೊಂದಲಗಳಿರುತ್ತೆ, ಯಾವ ಧರ್ಮದವ್ರು ಬೇಕಾದರೂ ಹೋಗ್ಬೋದಾ ಇಲ್ಲ, ಏನಾದರೂ ರೂಲ್ಸ್ ಇರುತ್ತೆ ಕೆಲವೊಂದು ಟೆಂಪಲ್ಸಲ್ಲಿ, ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂಥೇಳಿ ಸೊ ಹೋಗ್ತಾ ಇದ್ದೀವಿ. ಇಲ್ಲಿ ನೀವಿಲ್ಲಿ ನೋಡ್ಬೋದು ಸುತ್ತ ಸೊ ಅಂಗಡಿಗಳಿದ್ದಾವೆ. ಅಲ್ಲಿ ನಿಮಗೆ ಪೂಜೆಗೆ ಬೇಕಾದಂತಹ ಸಾಮಾನುಗಳೆಲ್ಲ ಸಿಗುತ್ತೆ. ಬಂಗಾರದ್ದು, ಬೆಳ್ಳಿದು ಎಲ್ಲ, ನಾಗ ಅದೇನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಸೊ ಅದನ್ನೆಲ್ಲ ಇಟ್ಟಿದ್ರು ಅಲ್ಲಿ. ಅಥವಾ ಹೂವು ಕಾಯಿ ಏನಾದರೂ ತಗೊಳ್ಳೋಂಗಿದ್ರೆ ಎಲ್ಲ ನಿಮಗಲ್ಲಿ ಸಿಗುತ್ತೆ, ನೋಡ್ಬೋದು ನೀವಿಲ್ಲಿ. ಇಲ್ಲಿ ನೋಡ್ಬೋದು ಕ್ಲಿಯರಾಗಿ ಬೋರ್ಡ್ ಹಾಕಿದ್ದಾರೆ, ಯಾವುದೇ ಜಾತಿ ಧರ್ಮದವರು ಸಹ ಇಲ್ಲಿ ಬರ್ಬೋದು ಅಂತ ಹೇಳಿ. ಹಾಗಾಗಿ ಯಾವುದೇ ಗೊಂದಲಗಳಿಲ್ಲದೆ ನಾವು ಒಳಗಡೆ ಹೋಗೋಣ ಬನ್ನಿ. ಸೊ ಈ ಥರ ಎಂಟ್ರಿ ಆದ ತಕ್ಷಣ ಹೀಗಿದೆ ನಿಮಗೆ. ಇದು ನಾವು ಹಿಂದ್ಗಡೆ ಡೋರಿಂದ ಎಂಟ್ರಿ ಆಗಿರುವಂಥದ್ದು. ಎರಡು ಡೋರ್ ಇದೆ ನಿಮಗೆ ಟೆಂಪಲ್ಗೆ. ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ನಿಮಗೆ ಗೊತ್ತಿಲ್ಲ ಅಂದರೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಆದಿ ಸುಬ್ರಹ್ಮಣ್ಯ ಅಂತ ಎರಡು ಟೆಂಪಲ್ಸ್ ಇದ್ದಾವೆ.
ಅಲ್ಲಿ ಹೋದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಪಲ್ಲಕ್ಕಿನ ನೋಡೋದಕ್ಕೆ ಸಿಕ್ತು. ಅಲ್ಲಿ ದಿನ ಸಂಜೆ ನಡೆಯುತ್ತೆ ಅನಿಸುತ್ತೆ ಇದು. ಹಾಗೆ ನೀವಿಲ್ಲಿ ನೋಡ್ಬೋದು, ಅಲ್ಲಿ ಬೋರ್ಡ್ಸ್ ಎಲ್ಲ ಹಾಕಿರ್ತಾರೆ, ಮೊಬೈಲ್ನ ಯೂಸ್ ಮಾಡೋ ಹಾಗಿಲ್ಲ. ಹಾಗೆ ಗಂಡ್ಮಕ್ಳು ವಿತೌಟ್ ಶರ್ಟ್ ಎಂಟರ್ ಆಗಬೇಕಲ್ಲಿ. ಮತ್ತು ಮಾಹಿತಿ ಕೇಂದ್ರನೂ ಇದೆ ಒಳಗಡೆ, ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕೇಳ್ಕೊಬೋದು. ಏನಾದರೂ ಪೂಜೆ ಅದು ಮಾಡಿಸೋರಾಗಿದ್ದರೆ ಟೈಮಿಂಗ್ಸ್ ಮತ್ತು ಟಿಕೆಟ್ಸ್ ಯಾವಾಗ ಸಿಗುತ್ತೆ ಆ ಡೀಟೇಲ್ಸ್ ಎಲ್ಲನೂ ನಿಮಗೆ ಮಾಹಿತಿ ಕೇಂದ್ರದಲ್ಲಿ ಕೊಡ್ತಾರೆ. ಹಾಗೆ ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ಪೂಜೆಗೆ ಹೋಗಬೇಕಾಗಿತ್ತಲ್ವ, ಸೊ ಇನ್ನೊಂದು ಡೋರಿಂದಾನೇ ನಾವು ಹೊರಗಡೆ ಬರಬೇಕು. ಅಲ್ಲಿ ಹೊರಗಡೆ ಬರಬೇಕಾದ್ರೆ ಈ ರೀತಿ ಒಂದು ಸಂಗೀತ ಕಾರ್ಯಕ್ರಮ ಏನೋ ನಡೀತಾ ಇತ್ತು. ಇದೂ ಗೊತ್ತಿಲ್ಲ ದಿನಾಲೂ ನಡೆಯುತ್ತಾ ಏನಂತ. ಇದರ ಅಪೋಸಿಟಲ್ಲೇ ನಿಮಗೆ ಅನ್ನ ದಾಸೋಹ ಅಂದರೆ ಡೈಲಿ ಟೈಮಿಂಗ್ಸ್ ಇದೆ, ಅದಕ್ಕೂ ಅದು ನಡೆಯುವಂಥ ಸ್ಥಳ ಇರೋದು ಇದರ ಅಪೋಸಿಟಲ್ಲೇ. ನೋಡ್ಬೋದು ಎಷ್ಟೊಂದು ಜನ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ. ಇದು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಇನ್ನೊಂದು ಡೋರ್. ಸೊ ಅಲ್ಲಿಂದ ಇದನ್ನೇ ನಾನು ಹೇಳಿದ್ದು ಭೋಜನ ಶಾಲೆ, ಅಲ್ಲಿ ನಿಮಗೆ ಊಟಕ್ಕೆ ಕೊಡೋದು. ಬನ್ನಿ ಹೊರಗಡೆಯಿಂದ ವೀವ್ ಹೇಗಿರುತ್ತೆ ಅಂಥೇಳಿ ನೋಡೋಣ. ನೋಡ್ಬೋದು ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ, ಪ್ರಸಾದ ಭೋಜನಕ್ಕೆ ಅಂತ ದಾರಿ ಅಂತ ಹಾಕಿಬಿಟ್ಟು ಈ ಥರ ಇದೆ ನಿಮಗೆ ಮೇನ್ ಟೆಂಪಲ್ ಹೊರಗಡೆಯಿಂದ ನೋಡೋದಕ್ಕೆ. ಹಾಗೆ ಇಲ್ಲಿ ಕಾಣಿಸ್ತಿದೆ ಅಲ್ವಾ ಬ್ಲೂ ಕಲರ್ ಬೋರ್ಡ್ಸ್ ಎಲ್ಲ, ಅಲ್ಲೇ ನಿಮಗೆ ಪೂಜೆಗೆ ಟಿಕೆಟ್ಸ್ ಎಲ್ಲ ಸಿಗೋದು. ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ ಆ ಸೂರ್ಯನ ಬೆಳಕು, ಜನ ಎಲ್ಲ ಫೋಟೋಸ್ ಎಲ್ಲ ತಗೊತಾ ಇದ್ರು. ಎಷ್ಟೊಂದು ಹೋಟೆಲ್ ಸಹ ಸಿಗತ್ತೆ, ಬಟ್ ತುಂಬ ರಶ್ ಆಗಿರುತ್ತೆ, ಪೀಸ್ಫುಲ್ಲಾಗಿ ಕುತ್ಕೊಳ್ಳೋಕೆ ಇರಲ್ಲ ನಿಮಗೆ. ನೋಡಿ ಇಲ್ಲಿ ಹೋಗ್ತಾ ದಾರಿಯಲ್ಲೇ ಒಂದು ಗೋಶಾಲೆಯನ್ನು ಮಾಡಿದ್ದಾರೆ. ಸೊ ಇದೆಲ್ಲ ಈ ದಿನಗಳಲ್ಲಿ ನೋಡೋಕ್ಕೆ ಸಿಗೋದು ತುಂಬ ರೇರ್ ಅಂತಲೇ ಹೇಳ್ಬೋದು. ನಾನು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಬನ್ನಿ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಹೇಗೆ ಮೇಂಟೈನ್ ಮಾಡಿದಾರಂತ. ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೀರು ನೋಡ್ಬೋದು ನೀವು ಒಳಗಡೆ, ಅಲ್ಲೆಲ್ಲ ನೋಡಿ ಹಸುಗಳು ಎಷ್ಟು ಫ್ರೆಶ್ ಆಗಿ ಚೆನ್ನಾಗಿದೆ ಅಲ್ವಾ. ಸೊ ಪೂಜೆ ಮಾಡಿಸ್ಕೊಂಡು ಬಂದಂತಹ ಬಾಳೆಹಣ್ಣನ್ನು ನಾವು ಇದಕ್ಕೆ ಕೊಡ್ತಾ ಇದ್ದೀವಿ.
ನೀವು ಅಲ್ಲಿ ಹೋದಾಗ ನೋಡ್ಬೇಕನ್ಸಿದ್ರೆ ಹೋಗಿ ಬನ್ನಿ. ಅಲ್ಲೇ ನಿಮಗೆ ದೇವಸ್ಥಾನದಿಂದ ಹೊರಗಡೆ ಬಂದ ತಕ್ಷಣವೇ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲೇ ಸುತ್ತು ಒಂದೆರಡು ರೌಂಡ್ ಹೋಗಿ ಬಂದ್ರೇ ಎಲ್ಲ ಪ್ಲೇಸಸ್ ನಿಮಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಈ ಗೋಶಾಲೆ ಪಕ್ಕದಲ್ಲೇ ನಿಮಗೆ ಪಬ್ಲಿಕ್ ಟಾಯ್ಲೆಟ್ ಸಹ ಇದೆ. ಹಾಗೆ ನೀವಲ್ಲಿ ಯಾರನ್ನ ಕೇಳಿದ್ರೂ ನಿಮಗೆ ರೂಮ್ಸ್ ಎಲ್ಲ ಬುಕ್ ಮಾಡೋದಕ್ಕೆ ಕಷ್ಟ ಆದರೆ ಅಲ್ಲೆಲ್ಲರೂ ಹೆಲ್ಪ್ ಮಾಡ್ತಾರೆ ನಿಮಗೆ. ಪ್ಲಸ್ ನಾನೊಂದು ಅಬ್ಸರ್ವ್ ಮಾಡಿದ್ದೇನೆಂದರೆ, ಇಲ್ಲಿ ಶಾಪ್ಸಲ್ಲಿ ಇದ್ದಾರಲ್ವ, ಕೆಲವರು ಸ್ವಲ್ಪ ಅಷ್ಟು ಬೇಗ ನಿಮಗೆ ರೆಸ್ಪಾಂಡ್ ಮಾಡಲ್ಲ. ಈ ಥರ ನೋಡಿ, ಎಲ್ಲ ಮಾರ್ಕ್ಸ್ ಎಲ್ಲ ಹಾಕಿದ್ದಾರೆ ನಿಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ಕನ್ಫ್ಯೂಸ್ ಆಗಲ್ಲ. ಮತ್ತು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ರಿಟರ್ನ್ ಹೋಗುವಾಗ ನೋಡಿ, ಇಲ್ಲಿ ನೀವು ಸ್ವಲ್ಪ ಹೊರಗಡೆ ಬಂದಮೇಲೆ ಕಂಪ್ಲೀಟ್ ನಿಮಗೆಲ್ಲ ಸ್ನ್ಯಾಕ್ಸ್ ಶಾಪ್ಸೇ ಇರೋದು. ಬೇಸಿಗೆ ಕಾಲ ಬೇರೆ, ಸೊ ಆಲ್ಮೋಸ್ಟ್ ಎಲ್ಲ ಕಡೆನೂ ಈ ಥರ ಸೋಡಾ ಜ್ಯೂಸ್ ಎಲ್ಲ ಇತ್ತು. ಏನು ಸ್ಪೆಷಲ್ ಅಂತಂದರೆ ಮಡಿಕೆ ಸೋಡಾ ಸಿಗುತ್ತೆ ಇಲ್ಲಿ. ಸೊ ನೀವಿಲ್ಲಿ ಹೋಗಿದ್ದೆ ಆದರೆ ಮಡಿಕೆ ಸೋಡಾನ ಮಿಸ್ ಮಾಡದೆ ಕುಡಿಬೇಕು. ಯಾಕಂದರೆ ನಾರ್ಮಲ್ ನಮ್ಗೆ ಇಲ್ಲಿ ಸಿಗುತ್ತಲ್ಲ ಆ ಸೋಡಾ ಥರ ಅಲ್ಲ ಇದು. ಟೇಸ್ಟು ಕಂಪ್ಲೀಟಾಗಿ ಡಿಫ್ರೆಂಟ್ ಇದೆ. ನೀವು ನೋಡ್ಬೋದು, ಅಲ್ಲಿ ಲಿಕ್ವಿಡೆಲ್ಲ ಹಾಕಿ ಒಂದು ಮೂರ್ನಾಲ್ಕು ಥರ ಪೌಡರ್ಸ್ ಮತ್ತು ಸಾಲ್ಟ್ ಹಾಕಿ ಮಾಡ್ತಾ ಇರೋದಿದು. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ಈ ಸೋಡಾ ನಿಮಗೆ ಥರ್ಟಿ ರುಪೀಸ್ ಒಂದಕ್ಕೆ. ಹಾಗೆ ಲೋಕಲೈಟ್ಸ್ನ ಕೇಳಿದಾಗ ವಿಷ್ಣು ವೈಭವ ಅಂತ ಹೊಸ ಹೋಟೆಲ್ ಓಪನ್ ಆಗಿದೆ, ಅಲ್ಲಿ ಫುಡ್ ಚೆನ್ನಾಗಿರುತ್ತೆ ಅಂತ ಗೊತ್ತಾಯಿತು. ಸೊ ಊಟ ಮಾಡೋದಕ್ಕೆ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ಹಾಗೆ ಜೀರಾ ಫ್ಲೇವರ್ ಈ ಸೋಡಾನು ಚೆನ್ನಾಗಿತ್ತು. ಬೇರೆ ಬೇರೆ ಫ್ಲೇವರ್ಸಲ್ಲಿ ಸಿಗುತ್ತೆ, ನೀವು ಟ್ರೈ ಮಾಡ್ಬೋದು. ಊಟಕ್ಕೆ ಹೋಗುವಾಗ ರಿಟರ್ನ್ ಅದೇ ದಾರಿಯಲ್ಲಿ ಹೋಗಬೇಕಲ್ವ, ಸೊ ನೋಡಿ ಏನಾಯ್ತಂತ, ನಮಗೆ ಇಲ್ಲಿ ಆನೆ ದರ್ಶನವೂ ಆಯಿತು. ಪ್ರತಿದಿನ ಸಂಜೆ ಇದು ಟೆಂಪಲ್ ಒಳಗಡೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಒಂದು ರೌಂಡ್ ಹಾಕಿಬಿಟ್ಟು ಬರುತ್ತಂತೆ ಹೊರಗಡೆ. ನೀವು ನೋಡ್ಬೋದು ಇಲ್ಲಿ ಜನನೂ ಎಷ್ಟೊಂದು ಜನ ಅಂದರೆ ನೀವು ದುಡ್ಡು ಕೊಟ್ಟಾಗ ಅದು ಆಶೀರ್ವಾದ ಮಾಡಿಬಿಟ್ಟು ಮುಂದೆ ಹೋಗ್ತಾ ಇರುತ್ತೆ. ನೋಡಿ ಇವಾಗ ಅದು ಟೆಂಪಲ್ ಒಳಗಡೆ ಹೋಗುತ್ತೆ. ಅದಕ್ಕೆ ನೀವು ನೋಡ್ಬೋದು ಆ ಎಂಟ್ರೆನ್ಸ್ ಡೋರ್ನ ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದಾರೆ.
ಸೊ ನಾವು ಹೋಗಿ ನೋಡಿದ್ವಿ, ಬೇರೆ ಹೋಟೆಲ್ಸಿಗೆ ಕಂಪೇರ್ ಮಾಡಿದ್ರೆ ಈ ಹೋಟೆಲ್ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿತ್ತು. ಪ್ಲಸ್ ಸಮ್ಮರ್ ಆಗಿರೋದ್ರಿಂದ ಮೇನ್ ನಿಮಗೆ ಒಳ್ಳೆ ನೀರು ಮತ್ತು ಫ್ಯಾನ್ ಇದ್ದರೆ ಸಾಕು, ಆ ಥರ ಇರುತ್ತಲ್ವ ಫೀಲಿಂಗ್. ಸೊ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಹೋಟೆಲ್ ಪಕ್ಕದಲ್ಲೇ ನಿಮಗೆ ಎ ಸಿ ರೂಮ್ ಸಹ ಇದ್ದಾವೆ. ಟೂ ತೌಸಂಡ್ ರುಪೀಸ್ ಪ್ಲಸ್ ಆಗುತ್ತೆ ಅದು. ಅದು ರೂಮ್ಸ್ ಎಲ್ಲ ಚೆನ್ನಾಗಿದ್ದಾವೆ, ನಿಮಗೆ ಬೇಕಾದರೆ ಅಲ್ಲೂ ಬುಕ್ ಮಾಡ್ಕೋಬೋದು. ಹಾಗೆ ಸೊ ಇಲ್ಲಿ ಸ್ವಲ್ಪ ಫುಡ್ನ ಆರ್ಡ್ರ್ ಮಾಡಿ ನೋಡಿ, ಇಲ್ಲಿ ಮಂಚೂರಿ, ಮಶ್ರೂಮ್ ಮಂಚೂರಿ ಎಲ್ಲ ತೊಗೊಂಡ್ವಿ. ಮತ್ತು ರೈಸ್ ಅಷ್ಟೇನು ಚೆನ್ನಾಗಿರಲಿಲ್ಲ, ಬಟ್ ಓಕೆ, ಮಂಚೂರಿ ಮತ್ತು ಫ್ರೈಸ್ ಚೆನ್ನಾಗಿತ್ತು. ಈ ವಿಡಿಯೋದಲ್ಲಿ ನಾನು ಅಷ್ಟೇನು ಇನ್ಫಾರ್ಮೇಷನ್ ಹಾಕಿಲ್ಲ. ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಅಲ್ಲಿ ವಿಸಿಟ್ ಮಾಡೋದಕ್ಕೆ ಏನೇನು ರೂಲ್ಸ್ನ ಫಾಲೋ ಮಾಡಬೇಕು, ಮತ್ತು ನಾವು ಪೂಜೆ ಮಾಡಿಸಿದ್ದ ದುಡ್ಡು ಎಷ್ಟಾಯಿತು, ಎಷ್ಟು ಟೈಮ್ ನಾವಲ್ಲಿ ಸ್ಪೆಂಡ್ ಮಾಡಬೇಕಾಯಿತು ಪೂಜೆಗೆ, ಎಲ್ಲ ಡೀಟೇಲ್ಸ್ನು ಕೊಡ್ತೀನಿ. ಈ ಹೋಟೆಲ್ ಪಕ್ಕದಲ್ಲೇ ಒಂದು ಟೆಕ್ಸ್ಟೈಲ್ ಶಾಪ್ ಇತ್ತು, ಅಲ್ಲಿ ಹೋದ್ವಿ. ಯಾಕಂದರೆ ನಿಮ್ಗೆ ಗೊತ್ತಲ್ವ, ಸೊ ಟೆಂಪಲ್ ಒಳಗಡೆ ಹೋಗೋದಕ್ಕೆ ಕೆಲವೊಂದು ರೂಲ್ಸ್ ಇದೆ. ಹಾಗಾಗಿ ಇಲ್ಲಿ ನಿಮಗೆ ರೀಸನಬಲ್ ಪ್ರೈಸಲ್ಲೇ ನಿಮಗೆ ಪಂಚೆ ಆಗಿರ್ಬೋದು, ಡ್ರೆಸ್ಸಸ್ ಎಲ್ಲ ಸಿಗುತ್ತೆ. ಸೊ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ನೆಕ್ಸ್ಟ್ ಡೇ ನಾನು ಆದಿ ಸುಬ್ರಹ್ಮಣ್ಯ ದೇವಸ್ಥಾನನೂ ಕವರ್ ಮಾಡಿದ್ದೀನಿ. ತುಂಬ ರೂಲ್ಸ್ ಇದೆ ಇಲ್ಲಿ ಒಳಗಡೆ ನೀವು ಪೂಜೆ ಮಾಡಿಸೋದಕ್ಕೆ. ಅದೆಲ್ಲ ಏನು, ಈ ಟೆಂಪಲ್ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ವೇಟ್ ಮಾಡ್ತಾಯಿರಿ, ಅದನ್ನು ನೋಡಿ. Thank you, bye.